Hi friends, Indira Aduge Manege ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ರೆಸಿಪಿಯಲ್ಲಿ ತಂದೂರಿ ನಾನ್ನ ಹೇಗೆ ಮನೆಯಲ್ಲಿ ಮಾಡ್ಕೋಬೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಸೇಮ್ ಹೋಟೆಲ್ ಸ್ಟೈಲಲ್ಲಿ ಯಾವ ರೀತಿ ಕೊಡ್ತಾರಲ್ವ ಅದೇ ರೀತಿಯಲ್ಲಿ ನಾವು ಮನೆಯಲ್ಲೇ ಮಾಡ್ಕೋಬೋದು. ನಿಜವಾಗ್ಲೂ ಆಶ್ಚರ್ಯ ಆಗ್ತಿದೆಯಲ್ವಾ, ಮನೆಯಲ್ಲೂ ತಂದೂರಿ ನಾನ್ನ ಮಾಡ್ಕೋಬೋದಾ ಅಂತ. ಹೌದು ಫ್ರೆಂಡ್ಸ್, ನಿಜವಾಗ್ಲೂ ಮನೆಯಲ್ಲೂ ಕೂಡ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಒಂದು ಅಗಲವಾದ ಪಾತ್ರೆ ಇಟ್ಕೊಂಡು ಇದಕ್ಕೆ ಈ ಕಪ್ಪಲ್ಲಿ ಒಂದೂವರೆ ಕಪ್ ಆಗೋಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ಈ ಕಪ್ಪಲ್ಲಿ ಒಂದು ಮೂರು ಸ್ಪೂನ್ ಆಗೋಷ್ಟು, ಮೂರಿಂದ ನಾಲ್ಕು ಸ್ಪೂನ್ ಆಗೋಷ್ಟು ಗಟ್ಟಿ ಮೊಸರನ್ನು ತೊಗೊಂಡಿದ್ದೀನಿ. ಅರ್ಧ ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ, ಅರ್ಧ ಸ್ಪೂನು ಅಡುಗೆ ಸೋಡಾ, ಒಂದು ಅರ್ಧ ಸ್ಪೂನು ಸಕ್ಕರೆ ಪೌಡ್ರ್ ಹಾಕಿ ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಮೂರು ಸ್ಪೂನ್ ಆಗೋಷ್ಟು ಎಣ್ಣೆ. ಇದಿಷ್ಟನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನೀಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಇಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ಗೋಧಿ ಹಿಟ್ಟು ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ಗೋಧಿ ಹಿಟ್ಟನ್ನು ಸೇರಿಸ್ಕೊಂಡಿಲ್ಲ. ನೀವು ಒಂದು ಕಪ್ ಆಗೋಷ್ಟು ಮೈದಾ ಹಿಟ್ಟು ಹಾಗೆ ಒಂದು ಅರ್ಧ ಕಪ್ ಆಗೋಷ್ಟು ಗೋಧಿ ಹಿಟ್ಟು ಸೇರಿಸ್ಕೊಂಡ್ರೂ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಂತರ ನೋಡಿ, ನಾನಿಲ್ಲಿ ಸ್ವಲ್ಪ ಹಾಲು ತೊಗೊಂಡಿದ್ದೀನಿ, ಕಾಯಿಸಿರುವ ಹಾಲನ್ನ ತಗೊಂಡಿದ್ದೀನಿ. ಅದನ್ನು ಸುಸ್ವಲ್ಪನೇ ಹಾಕಿಬಿಟ್ಟು ನಾವು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಅದೇ ರೀತಿಯಾಗಿ ಇವಾಗ ಚೆನ್ನಾಗಿ ಇದನ್ನು ಕಲಿಸ್ಬೇಕು. ನೋಡಿ, ಇವಾಗ ಮಿಕ್ಸಿಂಗು ಚೆನ್ನಾಗಿ ಮಾಡ್ಕೋಬೇಕು. ನಾವು ಚಪಾತಿ ಹಿಟ್ಟು ಹದಕ್ಕೆ ಇವಾಗ ಕಲಸೋಣ. ನೋಡಿ, ಈ ರೀತಿಯಾಗಿ ನಾನು ಇವಾಗ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಇದಿವಾಗ ಚಪಾತಿ ಹಿಟ್ಟಿನ ಹದಕ್ಕೆ ಬಂದಿದೆ ಅಲ್ವಾ. ನಂತರ ನಾವು ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಒಂದು ಐದರಿಂದ ಹತ್ತು ನಿಮಿಷ ಆದರೂ ನಾವು ಈ ಹಿಟ್ಟನ್ನು ನೋಡಿ ಈ ರೀತಿಯಾಗಿ ಚೆನ್ನಾಗಿ ನಾದ್ಕೋಬೇಕು. ನಾನು ಯಾವ ರೀತಿ ನಾದ್ಕೊತಿದ್ದೀನಲ್ಲ ಅದೇ ರೀತಿಯಾಗಿ ನಾದ್ಕೋಬೇಕು ಫ್ರೆಂಡ್ಸ್. ಈ ರೀತಿ ನಾದ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಒಂದು ಐದರಿಂದ ಒಂದು ಎಂಟು ನಿಮಿಷ ಆದರೂ ನಾವು ಚೆನ್ನಾಗಿ ನಾದ್ಕೋಬೇಕು ಬೇಕು. ಈ ರೀತಿ ಚೆನ್ನಾಗಿ ನಾದ್ಕೊಂಡ್ರೆ ಮಾತ್ರ ನಾವು ಮಾಡೋ ನಾನ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಚೆನ್ನಾಗಿ ನಾದ್ಕೊಂಡಾಗಿದೆ. ಒಂದು ಎಂಟು ನಿಮಿಷ, ಎಂಟರಿಂದ ಒಂದು ಹತ್ತು ನಿಮಿಷ ನಾನು ನಾದ್ಕೊಂಡಿದ್ದೀನಿ. ನಂತರ ಇದನ್ನು ನಾವು ಹಾಗೆಯೇ ಇಡಬೇಕು ಒಂದು ಪ್ಲೇಟಲ್ಲಿ. ನೋಡಿ, ಮೇಲ್ಗಡೆ ಎಣ್ಣೆನ ಸವರ್ಬಿಟ್ಟು ನಾನು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು, ಅದು ಡ್ರೈ ಆಗಬಾರ್ದು, ಹಾಗಾಗಿ ಮೇಲ್ಗಡೆ ಎಣ್ಣೆ ಹಚ್ತಾ ಇದ್ದೀನಿ. ಎಣ್ಣೆ ಹಚ್ಬಿಟ್ಟು ಒನ್ ಅವರ್ ಹಾಗೇ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ನಾನು ಇಟ್ಕೊತಾ ಇದ್ದೀನಿ. ಇಲ್ಲಾಂದರೆ ನೀವೊಂದು ಬಟ್ಟೆನೂ ಕೂಡ ಮೇಲ್ಗಡೆ ಮುಚ್ಬೋದು. ನಾನಿಲ್ಲಿ ಪ್ಲೇಟನ್ನು ಮೇಲ್ಗಡೆ ಮುಚ್ಚಿಬಿಟ್ಟು ಒನ್ ಅವರ್ ಹಾಗೆ ಇಟ್ಟಿರ್ತೀನಿ. ನೀವು ಎರಡು ಅವರ್ ಇಟ್ಟರೂ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ನೋಡಿ, ಇವಾಗ ಒನ್ ಅವರ್ ಆಗಿದೆ. ಇನ್ನೊಂದು ಸಲ ನಾನು ಒಂದು ಐದು ನಿಮಿಷ ನಾದ್ಕೊತಾ ಇದ್ದೀನಿ. ನಾದ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಫ್ರೆಂಡ್ಸ್. ಇವಾಗ ನೋಡಿ, ನಾದ್ಕೊಂಡೆಲ್ಲ ಆಗಿದೆ. ನೋಡಿ, ಈ ರೀತಿ ಶೇಪ್ ಮಾಡಿಕೊಂಡು ನಾನು ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಮಾಡುವಾಗ ಸ್ವಲ್ಪ ದಪ್ಪ ಅನು ಮಾಡ್ತಾರೆ, ಮತ್ತು ಇನ್ನು ಕೆಲವರು ತೆಳ್ಳ ತೆಳ್ಳಗೆ ಮಾಡ್ತಾರೆ. ನಾನು ಎರಡೂ ಮಾಡಿದ್ದೀನಿ, ಬಟ್ ದಪ್ಪ ಮಾಡಿದ್ರೆ ನನಗೆ ಅಷ್ಟೊಂದು ತಿನ್ನೋಕ್ಕೆ ಚೆನ್ನಾಗಂತ ಅನ್ನಿಸ್ಲಿಲ್ಲ. ಹಾಗಾಗಿ ಸ್ವಲ್ಪ ತೆಳು ಕೂಡ ಮಾಡಿಕೊಂಡೆ. ಫಸ್ಟಿಗೆ ನಾನು ಈ ರೀತಿ ನಾಲ್ಕು ಕಟ್ ಮಾಡಿಬಿಟ್ಟು ಒಂದು ನಾನ್ನ ಮಾಡಿಕೊಂಡೆ ಸ್ವಲ್ಪ ದಪ್ಪ ಆಗಿ ಹೇಗೆ ಬರುತ್ತೆ ಅಂತ ನೋಡೋಣ ಅಂತ. ಬಟ್ ಅದು ಅಷ್ಟೊಂದು ಚೆನ್ನಾಗಿ ಅನಿಸಿರ್ಲಿಲ್ಲ, ದಪ್ಪ ಅಂತ ಅನಿಸುತ್ತೆ. ಬಟ್ ನೀವು ಮಾಡ್ಕೊಳ್ಳೋದಾದರೆ ತೆಳ್ಳಗೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಆಮೇಲೆ ನಾನು ಉಳಿದನ್ನೆಲ್ಲ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ನೋಡಿ, ಇವಾಗ ಏನು ಕಟ್ ಮಾಡ್ಕೊಂಡಿದ್ನಲ್ಲ ಅದರ ಅದರಲ್ಲಿ ಇನ್ನೊಂದು ಕಟ್ ಮಾಡಿಕೊಂಡು ಎರಡು ಪೀಸಾಗಿ ಮಾಡಿಕೊಂಡು ನಂತರ ಈ ರೀತಿ ಲಟ್ಟಿಸ್ಕೊಂಡ್ಬಿಟ್ಟು ನಾನು ನಾನ್ನ ರೆಡಿ ಮಾಡಿಕೊಂಡೆ ಫ್ರೆಂಡ್ಸ್. ನೋಡಿ, ಇವಾಗ ಸ್ವಲ್ಪ ದಪ್ಪ ಮಾಡಿಕೊಂಡು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ದಪ್ಪ ನಾನು ಅದರ ಮೇಲ್ಗಡೆ ಅದು ಈ ರೀತಿ ಶೇಪ್ ಕೊಟ್ಟು ನಾನಿಲ್ಲಿ ಓವಲ್ ಶೇಪಲ್ಲಿ ಮಾಡ್ಕೊಂಡು, ನಾನು ಯಾವಾಗಲೂ ಓವಲ್ ಶೇಪಲ್ಲಿ ಇರುತ್ತಲ್ಲ, ನೀವು ಯಾವ ಶೇಪ್ ಬೇಕಾದರೂ ಮಾಡ್ಕೋಬೋದು. ಅದ್ರ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಎಳ್ಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಬಿಳಿ ಎಳ್ಳನ್ನು ಯೂಸ್ ಮಾಡಿದ್ದೀನಿ, ನೀವು ಕಪ್ಪು ಎಳ್ಳು ಕೂಡ ಯೂಸ್ ಮಾಡ್ಬೋದು. ಅದನ್ನು ಹಾಕಿಬಿಟ್ಟು ಮೇಲ್ಗಡೆ ಒಂದು ಸಲ ಲಟ್ಸ್ಕೊಂಡ್ರೆ ಆಯಿತು, ಅದು ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ನಂತರ ಏನು ಮಾಡಬೇಕು ಅಂದರೆ ನೋಡಿ, ಈ ರೀತಿ ತೆಗೆದುಬಿಟ್ಟು ಅದರ ಇನ್ನೊಂದು ಬದಿ ಇದೆಯಲ್ಲ ಅದಕ್ಕೆ ಈ ರೀತಿ ನೀರನ್ನು ನಾವು ಹಚ್ ಹಚ್ಚಬೇಕು. ಆವಾಗ ಈ ರೀತಿ ನೀರನ್ನು ಹಚ್ಚಿಬಿಟ್ಟು ತವಾಗ ಹಾಕ್ಕೊಂಡ್ರೆ ಅದು ಬಿಟ್ಟು ಹೋಗಲ್ಲ, ತವ ಚೆನ್ನಾಗಿ ಅಂಟ್ಕೊಂಡಿರುತ್ತೆ. ನೋಡಿ, ಈಗ ಈ ರೀತಿ ಸ್ವಲ್ಪ ನೀರನ್ನು ಹಚ್ಕೊಂಡ್ರೆ ಆಯಿತು. ಇವಾಗ ನಾನು ತವನ ಕಾಯಕ್ಕಿಟ್ಟಿದ್ದೀನಿ, ತವ ಸ್ವಲ್ಪ ಕಾದಿದೆ, ಅದರ ಮೇಲ್ಗಡೆ ಈ ರೀತಿ ಹಾಕ್ತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಬಲ್ಸ್ ಬರ್ತಾ ಇದೆ ಫ್ರೆಂಡ್ಸ್. ಈ ರೀತಿ ಹಾಕ್ತೀವಲ್ಲ ನಾವು, ಇಲ್ಲಿ ಎಣ್ಣೆ ಏನು ಯೂಸ್ ಮಾಡಬಾರ್ದು ತವಕ್ಕೆ, ಹಾಗೇನೆ ಹಾಕಬೇಕು. ನೋಡಿ ಇವಾಗ ಬಬಲ್ಸ್ ಬರ್ತಾ ಇದೆ. ಈ ರೀತಿ ಸ್ವಲ್ಪ ಬಬಲ್ಸ್ ಬಂದ ನಂತರ ನಾವು ಇದನ್ನು ಉಲ್ಟಾ ಮಾಡಿ ಕಾಯಿಸ್ಬೇಕು. ನೋಡಿ, ಎರಡರಿಂದ ಮೂರು ನಿಮಿಷ ಈ ರೀತಿ ಕಾಯಿಸ್ಕೊಂಡ್ರೆ ಸಾಕು. ನೋಡಿ ಬಬಲ್ಸ್ ಬಂದಿದೆಯಲ್ಲ, ನಂತರ ಈ ರೀತಿ ಉಲ್ಟಾ ಮಾಡಿಕೊಂಡ್ರೆ ಅದು ಬಿಟ್ಟು ಹೋಗಲ್ಲ. ನಾವು ನೀರನ್ನು ಸ್ಪ್ರೆಡ್ ಮಾಡಿದೀವಲ್ಲ, ಹಾಗಾಗಿ ಅದು ಅಂಟ್ಕೊಂಡಿರುತ್ತೆ. ನೋಡಿ ಈ ರೀತಿ ಸುಟ್ಕೊಂಡ್ರೆ ಆಯಿತು. ಸೇಮ್ ನಾವು ಹೋಟೆಲೆಲ್ಲ ತಿನ್ ತೊಗೊತೀವಲ್ಲ, ಸೇಮ್ ಅದೇ ರೀತಿಯಾಗಿ ಬರುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ನಾನ್ ವೆಜ್ ನಾನ್ ವೆಜ್ ತಿನ್ನುವವರಾಗಿದ್ದರೆ ಇದಕ್ಕೆ ಕೆಲವೊಂದು ಗ್ರೇವಿಗಳಿಗೆ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ವೆಜ್ ತಿನ್ನೋರಾಗಿದ್ದರೆ ಪನ್ನೀರ್ ಕೂರ್ಮ ಆಗಿರ್ಬೋದು ಅಥವಾ ಕೂಟುಗಳಿಗೂ ಕೂಡ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ನಾನು ಇದಕ್ಕೆ ಅವರೆಕಾಳಿನ ಕೂಟು ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಅದು ಕೂಡ ಒಳ್ಳೆ ಕಾಂಬಿನೇಷನ್ ಎರಡಕ್ಕೂ ಕೂಡ. ನೋಡಿ ಈ ರೀತಿ ತೆಗೆದ್ರೆ ಆಯಿತು. ಇವಾಗ ಸ್ವಲ್ಪ ತೆಳುವಾಗಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನೇ ಇದೇ ಚೆನ್ನಾಗಿತ್ತು ಅಂತ ಅನಿಸುತ್ತೆ. ಸ್ವಲ್ಪ ದಪ್ಪ ಇದ್ದರೆ ತಿನ್ನೋಕ್ಕಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ತೆಳು ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ಇವಾಗ ತೆಳುವಾಗಿರೋದು ಒಂದು ಮಾಡಿ ತೋರ್ತೀನಿ ನೋಡಿ. ಇದು ಕೂಡ ಹಾಗೆ ತುಂಬಾ ಚೆನ್ನಾಗಿ ಬಂದಿತ್ತು. ನೋಡಿ ಚೆನ್ನಾಗಿ ಬಬಲ್ಸ್ ಕೂಡ ಬರ್ತಾ ಇದೆಯಲ್ಲ. ನಂತರ ಇದನ್ನು ಈ ರೀತಿ ಬಬಲ್ಸ್ ಬಂದ ನಂತರ ನಾವು ಇದನ್ನು ಉಲ್ಟ ಮಾಡಬೇಕು. ಇವಾಗ ನೋಡಿ ಉಲ್ಟ ಮಾಡಿ ಕಾಯಿಸ್ತಾ ಇದ್ದೀನಲ್ಲ, ಈ ರೀತಿ ಕಾಯಿಸ್ಕೊಂಡ್ರೆ ಆಯಿತು. ಒಂದೇ ಕಡೆ ಇಟ್ಕೊಳ್ಳೋಕೆ ಹೋಗಬೇಡಿ, ಎಲ್ಲ ಕಡೆ ಒಂದು ಸ್ವಲ್ಪ ಸ್ವಲ್ಪ ಈ ರೀತಿಯಾಗಿ ಅದನ್ನು ಕಾಯಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಕಾದಿದೆ. ತುಂಬ ಕಾಯಿಸ್ಕೊಳ್ಳೋಕೆ ಹೋಗಬಾರ್ದು, ತುಂಬ ಬ್ಲ್ಯಾಕ್ ಆಗಿಬಿಡುತ್ತೆ. ನೋಡಿ ಇವಾಗ ಚೆನ್ನಾಗಿ ಕಾದಿದೆಯಲ್ಲ, ಉಲ್ಟಾ ಮಾಡಿ ಬ್ಯಾಕ್ ಸೈಡಿಂದ ಯಾವ ರೀತಿ ಕಾದಿದೆ ಅಂತ ನಾನು ತೋರಿಸ್ತೀನಿ ನೋಡಿ. ನೋಡಿ ಬ್ಯಾಕ್ ಸೈಡ್ ಈ ರೀತಿ ಆಗಿರುತ್ತೆ, ನೋಡಿದ್ರಲ್ಲ. ಇದೇ ರೀತಿ ನಾವು ಹೋಟೆಲಲ್ಲಿ ತಿನ್ನುವಂತಹ ನಾನು ಕೂಡ ಇದೇ ರೀತಿ ಆಗಿರುತ್ತಲ್ಲ. ಇವಾಗ ನಾನಿದ್ರ ಮೇಲ್ಗಡೆ ಸ್ವಲ್ಪ ತುಪ್ಪ ಕೂಡ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ನೀವು ಬಟರ್ ಇದ್ದರೆ ಬಟರ್ ಹಾಕೊಂಡ್ರೆ ಇನ್ನೂ ಚೆನ್ನಾಗಾಗುತ್ತೆ. ನಾನು ಇಲ್ಲಿ ತುಪ್ಪನ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ತಂದೂರಿ ನಾನ್ನ ಹೇಗೆ ಮನೆಯಲ್ಲೇ ಮಾಡ್ಕೋಬೋದು ಅಂತ. ಇದ್ರ ಜೊತೆಗೆ ನಾನು ಅವರೆಕಾಳು ಕೂಟ್ ಮಾಡಿದ್ದೆ, ತುಂಬಾ ಒಳ್ಳೆ ಕಾಂಬಿನೇಷನ್ ಆಗಿ ಬಂದಿತ್ತು. ನೀವು ಕೂಡ ಒಂದ್ಸಲ ಇದೇ ರೀತಿಯಾಗಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಅನ್ಕೊತೀನಿ. ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಇನ್ನು ಒಳ್ಳೊಳ್ಳೆ ರೆಸಿಪಿಯೊಂದಿಗೆ ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.